ಡೆನ್ನಾನ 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 ಡೆನ್ನನ ಡೆನ್ನನ ಡೆನ್ನಾನ ಡೆನ್ನನಾಯೇ
ಡೆನ್ನಾನ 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 ಡೆನ್ನನಾಯೇ.
ಡೆನ್ನನ ಡೆನ್ನಾನ ಡೆನ್ನನ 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 ಡೆನ್ನಾನ ಡೆನ್ನನಾಯೇ.
ಐವರ ನಾಡು ಪಾಂಡವರ ನಾಡು, ಐವರ್ನಾಡು ಸೌಗ್ರಾಮ. ಈ ಒಂದು ಗ್ರಾಮದಲ್ಲಿ ಮೆರೆದುಕೊಂಡು ಬಂದಿರತಕ್ಕಂತಹ ಪಂಚಲಿಂಗೇಶ್ವರ ದೇವರು ಒಬ್ಬ ರಾಜ್ಯನ ದೈವ. ಅದೇ ರೀತಿ ಈ ಒಂದು ದೇವಸ್ಥಾನದ ವ್ಯವಸ್ಥೆಗಳನ್ನು ಸರಿದೂಗಿಸಿಕೊಳ್ಳಿಕ್ಕೆ ದೇವರಾಜ ಅರಸು ಮನೆತನದವರು ಒಂದು ರೀತಿಯ ಒಂದೊಂದು ಮನೆಗಳಿಗೆ ಒಂದೊಂದು ಜವಾಬ್ದಾರಿಗಳನ್ನು ಕೊಡುತ್ತಾ ಹೋದರು. ಈ ಸಂದರ್ಭದಲ್ಲಿ ಚೆಮ್ನೂರು ಎನ್ನತಕ್ಕಂತಹ ಒಂದು ದೊಡ್ಡ ಕುಟುಂಬ, ಪ್ರತಿಷ್ಠಿತ ಕುಟುಂಬಕ್ಕೆ ದೇವಸ್ಥಾನದ ಲೆಕ್ಕಪತ್ರಗಳ ನಿರ್ವಹಣೆಯ ಬಹುದೊಡ್ಡವಾದಂತಹ ಜವಾಬ್ದಾರಿಯನ್ನ ಕೊಟ್ಟಿದ್ದರು. ಅದೇ ರೀತಿ ಈ ಸಂದರ್ಭದಲ್ಲಿ ಈ ಒಂದು ಪತ್ತನಾಜೆಯ ಆಚರಣೆ ಹಿರಿಯವರ ಕಾಲದಿಂದಲೂ ಈ ಒಂದು ಚೆಮ್ನೂರು ಮನೆತನದಲ್ಲಿ ಬಹಳ ವಿಶಿಷ್ಟ ರೀತಿಯಲ್ಲಿ ಆಚರಿಸುತ್ತಾ ಮೂಲವಾಗಿರತಕ್ಕಂತಹ ಪ್ರಕೃತಿಯ ಒಳಗೆ ಲೀನವಾಗಿರತಕ್ಕಂತಹ ಆ ದೈವಿಕ ಶಕ್ತಿಗಳನ್ನು ಒಂದು ರೀತಿಯ ಪ್ರಕೃತಿಯ ವಸ್ತುಗಳನ್ನು ಸಮರ್ಪಿಸುವುದರ ಮುಖಾಂತರವಾಗಿ ವಿಶಿಷ್ಟವಾಗಿ ಆಚರಿಸುತ್ತಾ ಇಂದಿಗೂ ಕೂಡ ಯುವ ಪೀಳಿಗೆಗಳನ್ನು ಒಗ್ಗೂಡಿಸಿಕೊಂಡು ಆಚರಿಸಿಕೊಂಡು ಬಂದಿರುತ್ತಾರೆ. ಮೂಡಣದ ಘಟ್ಟ ಪ್ರದೇಶ, ಪಡುವಣದ ಕಡಲ ತೀರ, ಬಡಗಣದ ಕನ್ನಡದ ಪ್ರದೇಶ, ಅದೇ ರೀತಿ ತೆಂಕಣದ ನೀಲೇಶ್ವರದ ಗಡಿ, ಇದರ ಮಧ್ಯದಲ್ಲಿ ಮೆರೆದುಕೊಂಡು ಬಂದಿರತಕ್ಕಂತಹ ಸುಂದರವಾದ ಹಚ್ಚ ಹಸಿರಿನ ಊರು ನಮ್ಮ ತುಳುವನಾಡು.
ಡೆನ್ನಾನ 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 ಡೆನ್ನನಾಯೇ.
ತುಳುವನಾಡುದ ಸಿರಿಚಾವಡಿಡು ಒಲಿ ಮಡಲ ಕುಡಿಯಡಿಟ್ಟು.
ತುಳುವನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟು.
ಅಂಕ ಆಯನ, ಕೋಲ ಕಂಬುಳ ಇಂತಹ ಸುಂದರವಾದ ಸಂಪದ್ಭರಿತವಾದಂತಹ ತುಳುವನಾಡು ನಮ್ಮದು. ಇಲ್ಲಿನ ಆಚಾರ ವಿಚಾರವೇ ವಿಶಿಷ್ಟವಾದ ಆಚರಣೆ. ಇಲ್ಲಿ ನಂಬಿಕೆಗೆ ಮಹತ್ವ, ನಂಬಿಕೆಗೆ ಹೆಸರುವಾಸಿಯಾದವರೇ ತುಳುವನಾಡಿನ ತುಳುವ ಬಂಧುಗಳು.
ಕೊಡಿಯಡಿಟು.
ಪಿಂಗಾರ ಸಿಂಗಾರ ಒಂದು ಜೋಗೊಡು ಓಕೊನುಂಡು ಮಾಯುಡೇ ಸಿರಿ.
ಪತ್ತನಾಜೆ ಎಂದರೆ ತುಳುವಿನ ಬೇಷ ತಿಂಗಳ ಅಥವಾ ವೃಷಭ ಮಾಸದ ಹತ್ತನೇ ದಿನ. ಪೂರ್ವ ಸಂಪ್ರದಾಯದಂತೆ ಪತ್ತನಾಜೆಯ ಬಳಿಕ ದೇವಾಲಯಗಳಲ್ಲಿ ನಡೆಯುತ್ತಿರುವ ಬಲಿ ಉತ್ಸವ ಹಾಗೂ ನೇಮ, ಕೋಲ, ಯಕ್ಷಗಾನ ಬಯಲಾಟಗಳಿಗೆ ಅಲ್ಪ ವಿರಾಮ. ಪತ್ತನಾಜೆ ಭಾರತದ ತುಳುನಾಡಿನಲ್ಲಿ ಹಬ್ಬದ ಋತುವಿನ ಅಂತ್ಯದ ಒಂದು ದಿನ. ತುಳುನಾಡಿನ ಜನರು ಎಲ್ಲ ರೀತಿಯ ಹಬ್ಬಗಳಿಗೆ ತಮ್ಮದೇ ಆದ ಧಾರ್ಮಿಕ ಮತ್ತು ಸಾಮಾಜಿಕ ಗಡುವನ್ನು ಹೊಂದಿದ್ದಾರೆ. ಇದು ನಿಗದಿತ ದಿನದ ಆಚರಣೆಯಾಗಿದ್ದು, ಇದು ತುಳುವಿನ ಪ್ರಾದೇಶಿಕ ಕ್ಯಾಲೆಂಡರ್ನಲ್ಲಿ ಬೇಷ ಅಥವಾ ಬೇಸ ಎಂದು ಕರೆಯಲ್ಪಡುವ ಎರಡನೆಯ ಸೌರ ತಿಂಗಳ ಹತ್ತನೇ ದಿನದಂದು ಸಾಮಾನ್ಯವಾಗಿ ಪ್ರತಿ ವರ್ಷ ಮೇ ತಿಂಗಳ ಇಪ್ಪತ್ತ ನಾಲ್ಕು ಅಥವಾ ಇಪ್ಪತ್ತ ಐದರಂದು ಬರುತ್ತದೆ.
ಡೆನ್ನ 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 ನಾಯೇ ಡೆನ್ನ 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 ನಾಯೇ.
ತುಳು ಸಂಸ್ಕೃತಿಯಂತೆ ವಾರ್ಷಿಕ ರಥೋತ್ಸವ, ನೇಮೋತ್ಸವ, ಜಾನಪದ ಕುಣಿತ, ಕಂಬಳ, ಯಕ್ಷಗಾನ ಹೀಗೆ ಹಲವಾರು ಆಚರಣೆಗಳು ತುಳುನಾಡಿನಾದ್ಯಂತ ಜಾರ್ದೆ ತಿಂಗಳಿನಲ್ಲಿ ಪ್ರಾರಂಭಗೊಂಡು ಪತ್ತನಾಜೆಯಲ್ಲಿ ಮುಕ್ತಾಯಗೊಳ್ಳುತ್ತವೆ. ಹಿರಿಯರು ಪತ್ತನಾಜೆ ಎಂದು ತುಳುನಾಡಿನಲ್ಲಿ ಸಂಭ್ರಮಾಚರಣೆಗೆ ಗಡುವು ಹಾಕುತ್ತಿದ್ದರು. ಪತ್ತನಾಜೆ ನಿಯಮವು ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಮತ್ತು ಕರ್ನಾಟಕದ ಕೊಡಗು ಜಿಲ್ಲೆಗಳ ಕೆಲವು ಭಾಗಗಳಲ್ಲಿ ಆಚರಣೆಯಲ್ಲಿದೆ.
ಕೋಲ ಕಂಬುಲ ನಾಗ ತಂಬಿಲ ಅಂಕ ಆಯನದ ಬೂಡು.
ಕೋಲ ಕಂಬುಲ ನಾಗ ತಂಬಿಲ ಅಂಕಾಯನದ ಬೂಡು.
ವಾರ್ಷಿಕ ಉತ್ಸವಗಳು, ವಿಶೇಷ ಪರ್ವಗಳು ಮತ್ತು ದೈವಿಕ ದೇವಾಲಯಗಳಲ್ಲಿ ನಡೆಯುವ ಉತ್ಸವಗಳು ಈ ದಿನದಂದು ಮುಕ್ತಾಯಗೊಳ್ಳುತ್ತವೆ. ಮುಂದಿನ ಮೂರು ತಿಂಗಳು ಬಿಡುವು ಮತ್ತು ಕೋರಿಕಟ್ಟ ಅಂದರೆ ಕೋಳಿ ಕಾಳಗ, ದೈವಕೋಲ, ರಥೋತ್ಸವಗಳು ಇರುವುದಿಲ್ಲ. ಹಾಗೆಯೇ ತುಳುನಾಡಿನ ದೇವಸ್ಥಾನಗಳಲ್ಲಿ ವಿಶೇಷ ಉತ್ಸವಗಳು ನಡೆಯುವುದಿಲ್ಲ. ಆದರೆ ಸಾಮಾನ್ಯ ಪೂಜೆ ಮತ್ತು ನಿತ್ಯ ಬಲಿ ಮಾತ್ರ ಎಂದಿನಂತೆ ನಡೆಯುತ್ತದೆ. ತುಳುನಾಡಿನಲ್ಲಿ ಮೂವತ್ತಕ್ಕೂ ಹೆಚ್ಚು ಜನಪದ ಕಥೆಗಳಿವೆ. ಅವುಗಳಲ್ಲಿ ಕೆಲವು ವಿವಿಧ ಜಾತಿಗಳಿಂದ ನಡೆಸಲ್ಪಡುತ್ತವೆ. ಆಟಿಯಿಂದ ಪತ್ತನಾಜೆಯವರೆಗೆ ಈ ಮಗ್ಗಗಳು ವಿಭಿನ್ನವಾಗಿ ನಡೆಯುತ್ತಲೇ ಇರುತ್ತವೆ. ಅವು ಆಟಿ ಕಳಂಜ, ಸೋಣದ ಜೋಗಿ, ಸೋಣದ ಮದಿಮಾಲು, ಕಾವೇರಿ ಪುರುಸೆ, ಮಾದಿರ, ಮಾಯತ್ತ ಪುರುಸೆ, ಮಾಂಕಾಳಿ, ಮಾರುವೆ, ಕನ್ಯಾಪು, ಪೊಲ್ಸೊಂಡಿ ಪೋಪಿನಿ, ಮೂರ್ಲೆ ನಲಿಕೆ ಇವುಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯ ಪಾತ್ರವಿದೆ.
ಪತ್ತನಾಜೆಯ ದಿನ ಗುಳಿಗ, ಭೈರವ ಮತ್ತು ದೈವಗಳ ಎಲ್ಲ ಇತರ ಪೂಜಾ ಸ್ಥಳಗಳು, ದೈವ ದೇಗುಲ ವಿಶೇಷ ಚೇತನಗಳನ್ನು ಸಮಾಧಾನಪಡಿಸಲು ಬಾಳೆ ಎಲೆ ಮೇಲೆ ಪೊರಿಪಣಿಯಾರವನ್ನು ಬಡಿಸುತ್ತಾರೆ. ಪತ್ತನಾಜೆಯ ಹೆಚ್ಚಿನ ಆಚರಣೆಗಳನ್ನು ಮನೆಯ ಹೊರಗೆ ಹೆಚ್ಚಾಗಿ ದೈವಸ್ಥಾನ, ಗುಳಿಗನ ಕಟ್ಟೆ, ಭೈರವನ ಕಟ್ಟೆ ಅಥವಾ ದೈವದ ಕಲ್ಲಿನ ಮುಂದೆ ಆಚರಿಸಲಾಗುತ್ತದೆ. ತುಳುನಾಡಿನ ಸುತ್ತಮುತ್ತಲಿನ ಪ್ರದೇಶಗಳ ಎಲ್ಲ ಯಕ್ಷಗಾನ ಮೇಳಗಳು ತಮ್ಮ ವೇಷಭೂಷಣಗಳನ್ನು ತೆಗೆದು ಅದನ್ನು ಮುಂದಿನ ಅವಧಿಗೆ ಸುರಕ್ಷಿತವಾಗಿ ಇರಿಸುತ್ತಾರೆ. ಇದನ್ನು ಗೆಜ್ಜೆ ಬಿಚ್ಚಾಪುನ ಎಂದು ಕರೆಯಲಾಗುತ್ತದೆ. ಹಾಗೆಯೇ ನೇಮ ಕಟ್ಟುವಂತಹ ಪಾತ್ರಿಗಳು ತಮ್ಮ ತಮ್ಮ ಸೇವೆಯನ್ನು ಮುಗಿಸಿ ತಮ್ಮ ಗಗ್ಗರಗಳಿಗೆ ತಂಬಿಲ ಸೇವೆಯನ್ನು ಕೊಡುವ ಪದ್ಧತಿಯು ಕೂಡ ಇಂದಿಗೂ ನಡೆಯುತ್ತಿದೆ. ಹಳೆಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು. ಯಾವತ್ತೂ ಕೂಡ ಹಳೆಯ ಬೇರನ್ನು ನಾವು ತುಂಡರಿಸುವುದು ತಪ್ಪು, ಹೊಸ ಚಿಗುರನ್ನು ಕೂಡ ಚಿವುಟುವುದು ಕೂಡ ತಪ್ಪು. ಆ ನಿಟ್ಟಿನಲ್ಲಿ ಹಳೆ ಬೇರನ್ನು ಉಳಿಸುವುದರ ಮುಖಾಂತರವಾಗಿ, ಹೊಸ ಚಿಗುರಿಗೆ ಅನುವನ್ನು ಕೊಡುವುದರ ಮುಖಾಂತರವಾಗಿ ಇಂತಹ ತುಳುವ ನಾಡಿನ ಒಂದು ವಿಶಿಷ್ಟವಾದ ಆಚರಣೆಗಳನ್ನು ಉಳಿಸಿ ಬೆಳೆಸಿ ಮುಂದಿನ ಜನಾಂಗಕ್ಕೆ ದೊಡ್ಡ ಆಸ್ತಿಯನ್ನಾಗಿ ನೀಡುವುದರ ಮುಖಾಂತರ ತುಳುನಾಡ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಇಂತಹ ಹಿರಿಯರಿಂದ ಬಂದಂತಹ ಸಂಪ್ರದಾಯಗಳನ್ನು ಉಳಿಸುವುದು ಹಾಗೂ ನಿಮ್ಮ ಮುಂದೆ ಪ್ರಸ್ತುತಪಡಿಸುವುದೇ ನಮ್ಮ ಉದ್ದೇಶ.
ಪಚ್ಚೆ ಪಜಿರ್ಡು ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವರಿ.
ಪಚ್ಚೆ ಪಜಿರಡು ಗುಡ್ಡೆ ಸೀಮೆಡು ನಲಿಪು ನಡಕೆದ ನಡಾವರಿ.
ಪಜ್ಜೆ ದೀವೊಂದು ಐಸಿರದ ತೆಲಿಪು ತೆಲಿಕೆದ ಸವಾರಿ.
ಪಜ್ಜೆ ದೀವೊಂದು ಐಸಿರದ ತೆಲಿಪು ತೆಲಿಕೆದ ಸವಾರಿ.
ಡೆನ್ನ ನಡೆನ್ನ ನಾಡೆನ್ನ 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 ನಡೆನ್ನ ನಡೆನ್ನ ನಾಯೇ.
ಡೆನ್ನ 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 ನಾಯೇ.
ಡೆನ್ನ ನಡೆನ್ನ ನಾಡೆನ್ನ ನಾಡೆನ್ನ ಡೆನ್ನ ನಡೆನ್ನ ನಡೆನ್ನ ನಾಯೇ.
ಡೆನ್ನ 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 ನಾಯೇ.
ತುಳುವ ನಾಡುದ ಸಿರಿಚಾವಡಿಡು ಒಲಿ ಮಡಲ ಆ ಕುಡಿಯಡಿಟ್ಟು.
ತುಳುವ ನಾಡುದ ಸಿರಿ ಚಾವಡಿಡು ಒಲಿ ಮಡಲ ಕೊಡಿಯಡಿಟು.
ಪಿಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಓಕೊನುಡು ಮಾಯುಡೆ ಸಿರಿ.
ಪಿಂಗಾರ ಸಿಂಗಾರ ಮಲ್ತೊಂದು ಜೋಗೊಡು ಓಕೊನುಂಡು ಮಾಯೋಡೆ ಸಿರಿ. ಡೆನ್ನಾನ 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 ಡೆನ್ನನಾಯೇ.
ಡೆನ್ನ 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 ನಾಯೇ.